ಇದೆ.
ಹ್ಞೂ.
ಗೊತ್ತಿತ್ತಿಲ್ಲೇ ಇದು. ಎಷ್ಟು ದಿವಸ ಹಾಗೆಲ್ಲ ಹೇಳೋದು?
ಎಷ್ಟು ದಿವಸ ಆಯ್ತು ಈ ಕರುವಿಗೆ?
ಹ್ಞೂ ಹ್ಞೂ ಹಾಕು. ಇಲ್ಲ, ಇನ್ನು ಮಾತಾಡ್ಲಿಕ್ಕದಲ್ಲಿ ಮತ್ತೆ ಪದ್ಯ ಹಾಕುದು ಅದಕ್ಕೆ. ಹೀಗೆ
ಎಷ್ಟು ದಿವಸ ಆಯಿತು ಕರು ಹುಟ್ಟಿ?
ಇದಕ್ಕೆ ನಾಲ್ಕು ದಿವಸ ಆಯಿತು, ನಾಲ್ಕು ದಿವಸ ಆಯಿತು.
ಎಂತ ಕರು?
ಹೆಣ್ಣು ಕರು, ಲಕ್ಷ್ಮೀ ದೇವಿ. ಲಕ್ಷ್ಮೀ ಹುಟ್ಟಿದ್ದು ನಮಗೆ ದೀಪಾವಳಿಗೆ ಹುಟ್ಟಿದ ಕಾರಣ ನಾನು ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೇನೆ.
ಹೌದು, ದೀಪಾವಳಿಗೆ. ಹಾಂ ಹಾಂ.
ಎಚ್ ಎಫ್ ಅದು ತಳಿ. ಅದು ನಾನು ಲಾಸ್ಟಿಗೆ ಹಾಲು ಕೊಡುದು ಅವಳಿಗೆ.
ಹ್ಞೂ.
ಅದು ಈಗ ಹೀಗೆ ಕೊಡ್ತಾ ಇರೋದು. ಎಷ್ಟು ಹಾಲು ಕುಡಿತಾಳೆ, ತುಂಬ ಜಾಸ್ತಿ ಆದರೆ ಇದಲ್ಲ, ಇದು ದೊಡ್ಡ ದನ ಉಂಟಲ್ಲ ಹಾಗೆ.
ಹೌದೌದು.
ಇದು ಇನ್ನು ಕರೆದು ಅದನ್ನು ತೆಂಗಿನ ಮರದ ಬುಡದಕ್ಕೆ ನಾನೀಗ ಹಾಕುದು. ನಾವು ಹನ್ನೊಂದು ದಿವಸ ಅಲ್ಲದೆ ಉಪಯೋಗಿಸುವುದಿಲ್ಲ.
ಜಾಸ್ತಿ.
ನಮಗೆ ಗಿಣ್ಣೆಲ್ಲ ಮಾಡ್ಬೋದು.
ಹ್ಮ್.
ಹ್ಮ್ ನಮಗೆ
ಹೌದು, ಇದರಿಂದ ಬೇರೆ ಬೇರೆ.
ಹಾಂ, ಇದು ಶುರು ದಿವಸ ಹಾಲನ್ನು ಮ ಕರುವಿಗೆ ಕೊಡಬೇಕದು.
ಆ, ಮೊದಲ ದಿವಸದ ಹಾಲು.
ಅದು ಗಿಣ್ಣು ಹಾಲಲ್ಲ, ಹಾಂ, ಅದು ಹಳದಿ ಬಣ್ಣ ಇರ್ತದೆ, ಹಳದಿ ಬಣ್ಣ.
ಹ್ಮ್ ಮತ್ತೆ ಎಷ್ಟು ದಿವಸ ಆದ ನಂತರ ಅದು ಹಳದಿ ಬಣ್ಣ ಹೋಗ್ತದೆ?
ಮೂರು ದಿವಸ ಆಗುವಾಗ ಈ ಕಲರ್ ಬರ್ತದೆ, ಹ್ಮ್, ಬಿಳಿ ಬಣ್ಣಕ್ಕೆ ತಿರ್ತದೆ.
ಬಿಳಿ ಬಣ್ಣಕ್ಕೆ ತಿರುಗ್ತದ? ಈಗ ಇದು ಹೀಗೆ ಹಾಲು ಕುಡಿತದ, ಮತ್ತೆ ಅಮ್ಮನ ಹಾಲನ್ನು ಕುಡಿಸುದು?
ಹಾಂ, ಮತ್ತೆ ಲಾಸ್ಟಿಗೆ ಅಮ್ಮನ ಹಾಲನ್ನು ಕುಡಿಸ್ಲಿಕ್ಕೆ ಬಿಡುದು ನಾನು. ಯಾಕೆಂದರೆ ಅದು ಈಗ ದೊಡ್ಡ ಕರು, ನನಗೆ ಅದನ್ನು ಎಳೀಲಿಕ್ಕೆ ಕಷ್ಟ ಆಗುದು.
ಹ್ಮ್. ಎಳಿಲಿಕ್ಕೆ ಕಷ್ಟ ಆಗ್ತದೆ. ಇದು ಎಷ್ಟು ಲೀಟರ್ ಹಾಲು ಕೊಡುವುದನ್ನ?
ಇದೊಂದು ಹತ್ತು ಲೀಟರ್ ಕೊಡ್ತದೆ, ಬೆಳಿಗ್ಗೆ ಹತ್ತು ಲೀಟರು, ಸಾಯಂಕಾಲ ಏಳು.
ಹ್ಮ್.
ಕಳೆದ ಸಲ ಹಾಗೆ ಕೊಟ್ಟಿತ್ತು, ಈ ಸಲ ನೋಡಬೇಕು.
ಹ್ಮ್. ಇದೀಗ ಇದರದ್ದು ಎರಡನೇ ಕರುವ?
ಅಲ್ಲ, ಈಗ ನಾಲ್ಕನೇ ಕರು.
ಇದು ನಾಲ್ಕನೇ ಕರು. ನಾಲ್ಕರಲ್ಲಿ ಎಷ್ಟು ಗಂಡು, ಎಷ್ಟು ಹೆಣ್ಣು?
ಮೂರು ಗಂಡೆ, ಇದು ಹೆಣ್ಣು.
ಆ, ಮೂರು ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಗಳು.
ಹ್ಮ್ ಹ್ಮ್
ದೀಪಾವಳಿ ದಿವಸ ಹುಟ್ಟಿದ್ದಾಳಲ್ಲ ಇವಳು.
ಹ್ಮ್ ಹ್ಮ್ ದೀಪಾವಳಿ ಹಿಂದಿನ ದಿವಸ ನಮ್ಮ ಮನೆಗೆ ಲಕ್ಷ್ಮಿ ಬಂದದ್ದು.
ಹ್ಮ್. ಹೌದು.
ಹಾಗೆ ನಾನು ಲಕ್ಷ್ಮಿ ಅಂತಲೇ ಹೆಸರಿಟ್ಟಿದ್ದೆ ಅದಕ್ಕೆ.
ಲಕ್ಷ್ಮೀ.
ಒಪ್ಪಕ್ಕ ಒಪ್ಪಕ್ಕ. ನಮ್ಮ ಈ ಹಳ್ಳಿಯ ವಾತಾವರಣ ನೋಡಿ. ಸರಿ ಏಳುವರೆಗೆ ನಾನಿದನ್ನು ಇದಕ್ಕೆ ಹಿಂಡೆ ಗಂಜಿ ಎಲ್ಲ ಅನ್ನ ಎಲ್ಲ ಕೊಟ್ಟು, ಈಗ ಮೂರು ದಿವಸ ಮಡ್ಡಿ ಅಂತ, ನೋವಿನ ಮಡ್ಡಿ ಅಂತ ಕೊಡ್ತೇನೆ.
ಹಾಲು ಕರೀಲಿಕ್ಕೆ ಬಿಡುದು. ಮಡ್ಡಿ ಕೊಡ್ಲಿಕ್ಕೆ ಉಂಟಾ? ಹ್ಮ್.
ಅನ್ನ ಅನ್ನ ಬೇಯಿಸಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಕೊಡುದು ನಾನು.
ಕೊಡುವಂಥದ್ದ? ಇದಕ್ಕೆ ಬಾಣಂತನ ಮಾಡುವಂಥದ್ದು ಕ್ರಮ.
ಬಾಳಂತನ ಮಾಡುವ ಕ್ರಮ. ಮತ್ತು ಅದಕ್ಕೆ ಒಳ್ಳೆ ಮೆಣಸು, ಮತ್ತು ಅರಿಶಿನ ಹುಡಿ, ಮತ್ತು ಸ್ವಲ್ಪ ಬೆಲ್ಲ, ಎಣ್ಣೆ ಎಲ್ಲ ಮಿಶ್ರ ಮಾಡಿ ಅದು ಮದ್ದು ಔಷಧ ಅಂತ ಕೊಡ್ತೇನೆ ನಾನು ಅದಕ್ಕೆ.
ಹ್ಮ್. ಹ್ಮ್. ಹ್ಮ್.
ಹೀಗೆ ಕರಿದು ನೋಡಿ, ಹೀಗೆ ಹೀಗೆ ಮುಷ್ಟಿ ಮಾಡಿ ಹೀಗೆ ಕರಿದ್ರೆ ಆಯ್ತು. ಇದನ್ನು ಇದನ್ನು ಸುಲಭ ಕರೀಲಿಕ್ಕೆ, ಏನು ಕಷ್ಟ ಇಲ್ಲ.
ಹ್ಮ್ ಹ್ಮ್.
ನೀವೇ ಕರೆಯುವುದಾ ಹೇಳಿ.
ಹ್ಮ್. ಒಮ್ಮೆ ಹಾಂ, ನೀವು ಕರೆಯುವುದಾ ಇಲ್ಲಿ ಹಾಲು ಕರೆಯುವುದು?
ಹ್ಞೂ, ಅಲ್ಲ, ಕೆಲಸದವರೆಲ್ಲ ಇದ್ದಾರೆ, ಬೆಳಿಗ್ಗೆ ಬರುವುದಿಲ್ಲಲ್ಲ, ಸಂಜೆ ಸಾಯಂಕಾಲ ಕೆಲಸದವರು ಕರೀತಾರೆ.
ಹ್ಞೂ
ಈಗ ಬೆಳಿಗ್ಗೆ ನಾನೇ ಕರಿ, ನಾನು ಅಥವಾ ಹಸ್ಬೆಂಡ್ ಕರೀತಾರೆ.
ಹ್ಞೂ.
ಇದು ಹಾಲು ಹಿಂಡುದು ನಾವು <laughs> ಹಿಂಡು ಹಾಂ ಕರಿ ಹಿಂಡುದು ಅಲ್ಲ ನಾವು ಹಾಲು.
ಹಾಲು ಹಿಂಡುವುದು ಅಂತ ಹೇಳ್ತಾರೆ. ಅದು ಒಂದೊಂದು ಊರಲ್ಲಿ ಒಂದೊಂದು ರೀತಿಯಲ್ಲಿ ಹೇಳ್ತಾರೆ.
ಹಾಂ ಹಾಂ, ಹೌದೌದು.
ಎಲ್ಲ ಕಡೆಯಲ್ಲಿ ಒಂದೇ ರೀತಿ ಇರುವುದಿಲ್ಲ, ಒಬ್ಬೊಬ್ಬರು ಒಂದೊಂದು.
ಸಂಜೆ ಬಿಡಕ್ಕ
ಹ್ಞೂ, ಕರುವನ್ನು ಇನ್ನು ಬಿಡಿ.
ಬಿಡ್ತೇನೆ ನೋಡಿ.
ಆಯ್ತು.
ನನಗಿದು ಕಷ್ಟ ಆಗುತ್ತೆ ಶುರುವಿಗೆ.
ಹ್ಞೂ, ಹಾಂ, ಫಸ್ಟಿಗೆ ಅಲ್ಲಿ.
ಹಾಂ, ಫಸ್ಟಿಗೆ ಮತ್ತೆ ಬಿಡು, ಯಾವಾಗಲೂ ಹಾಗೆ ಮಾಡ್ತೇನೆ ನಾನು. ಇದಕ್ಕೆ ಅಷ್ಟಕ್ಕೂ ತಿಂದಾಗ್ತದೆ, ಮತ್ತೆ ಒಮ್ಮೆ ಅಮ್ಮನ ಇದು ಕುಡಿಬೇಕಲ್ಲ ಅದು.
ಹ್ಞೂ, ಹೌದು, ಅದಕ್ಕೆ ಈಗ ಹೊಟ್ಟೆ ತುಂಬಿತ್ತು.
ಹ್ಞೂ. ಯಾಕೆ ಉದಾಸೀನ ಹೋಗ್ತೀಯಲ್ಲ ಅಲ್ಲಲ್ಲ?
ಹ್ಞೂ.